ವ್ಯಾಪಾರದಲ್ಲಿ ನಷ್ಟ ಆಗಿತ್ತು, ಸಾಲ ಮಾಡಿ ಆದ್ರೂ ಸರಿ ನಷ್ಟದಿಂದ ಹೊರಗೆ ಬರಬೇಕು ಅನ್ನುವಂತ ಒಂದು ಮನಸ್ಥಿತಿಯಲ್ಲಿದ್ದಂಥ ವ್ಯಕ್ತಿ ರವಿ, 43 ವಯಸ್ಸಿನ ಶ್ರೀನಿವಾಸಪುರ ಗ್ರಾಮದ ವ್ಯಕ್ತಿ, ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಟಿ ಗೊಲ್ಲಹಳ್ಳಿಯ ಸುನಂದಮ್ಮ ಎನ್ನುವಂತ ಒಂದು ಮಹಿಳೆಯಿಂದ ಸುಮಾರು 20,000 ರೂಪಾಯಿಗಳನ್ನ ಸಾಲವಾಗಿ ಪಡೆದಿರ್ತಾನೆ. ವರ್ಷಗಳು ಕಳೆದ್ರೂ ಕೂಡ ಆ 20,000 ರೂಪಾಯಿಗಳನ್ನ ವಾಪಸ್ ಕೊಡಕ್ಕಾಗದ ಒಂದು ಸಂದರ್ಭದಲ್ಲಿ ಸುನಂದಮ್ಮ ರವಿಗೆ ಕಾಲ್ ಮಾಡಿ ಮಾಡಿ ಕೇಳ್ತಾ ಇರ್ತಾರೆ, ನನ್ನ ದುಡ್ಡನ್ನ ಯಾವಾಗ ಕೊಡ್ತೀರಾ ನೀವು ಅಂತ. ವರ್ಷಗಳು ಕಳೆದ್ರೂ ಕೊಡೋಕ್ಕಾಗದಿರುವಂತ ಒಂದು ಪರಿಸ್ಥಿತಿಯಲ್ಲಿ ಒಂದು ದಿವಸ ಹಣ ಅರೇಂಜ್ ಆಗಿದೆ, ನೀವು ಮನೆಗೆ ಬನ್ನಿ, ನಾವು ನಿಮ್ಗೆ ಕೊಡ್ತೀವಿ ಅನ್ನುವಂತ ಒಂದು ಮಾತನ್ನ ಹೇಳಿ ರವಿ ಸುನಂದಮ್ಮ ಅವರನ್ನ ಮನೆಗೆ ಕರೀತಾರೆ. ಮನೆಗೆ ಕರೆದ ನಂತರ ರವಿಯ ಪತ್ನಿ ಆಶಾ ಸುನಂದಮ್ಮನನ್ನ ಗಮನಿಸಿ ಸುನಂದಮ್ಮನ ಕುತ್ತಿಗೆಯಲ್ಲಿದ್ದಂತ ಚಿನ್ನದ ಸರ ಮತ್ತು ಕೈ ಬಳೆಗಳು ಮತ್ತು ಓಲೆಗಳನ್ನ ಗಮನಿಸಿ ಆಶಾ ರವಿಯ ಪತ್ನಿ ಗಂಡನಿಗೆ ಹೇಳ್ತಾಳೆ, ಈಕೆಯನ್ನ ನಾವಿಲ್ಲೇ ಮುಗಿಸಿಬಿಟ್ರೆ ನಾವು ಕೊಡಬೇಕಾದ ಹಣವೂ ಉಳಿಯುತ್ತೆ ಮತ್ತು ಈ ಚಿನ್ನಗಳನ್ನ ನಾವು ಮಾರ್ತೀವಿ ಅಂತ ಆದ್ರೆ ನಮ್ಮ ಬೇರೆಯ ಸಾಲಗಳು ಕೂಡ ಕ್ಲಿಯರ್ ಆಗುತ್ತೆ ಅನ್ನುವಂತ ಒಂದು ಖತರ್ನಾಕ್ ಐಡಿಯಾವನ್ನ ಗಂಡನಿಗೆ ಕೊಡ್ತಾಳೆ. ಗಂಡನಿಗೆ ಒಂದು ಕ್ಷಣ ತಬ್ಬಿಬ್ಬಾದ್ರೂ ಕೂಡ ಸಾಲದ ಬಾಧೆಯಿಂದ ನೊಂದಿದ್ದರಿಂದಾಗಿ ಏನಾದ್ರೂ ಮಾಡೋದಿದ್ರೆ ನೀನೇ ಮಾಡು ಅಂತ ಹೇಳಿ ಮನೆಯ ಹೊರಗಡೆ ಹೋಗಿ ನಿಂತ್ಕೋತಾನೆ. ಯಾರಾದ್ರೂ ಬಂದ್ರೆ ನೋಡ್ಕೋತೀನಿ, ನೀನೇನಾದ್ರೂ ಮಾಡು ಅಂತ ಹೇಳಿ. ಸೊ ಆವಾಗ ಆಶಾ, ರವಿಯ ಪತ್ನಿ ಆಶಾ, ಸುನಂದಮ್ಮಳ ಕತ್ತಿಗೆ ಚೂಡಿದಾರನ ವೇಲ್ನ ಬಿಗಿದು ಸುನಂದಮ್ಮಳ ಕೊಲೆಯನ್ನ ಮಾಡ್ತಾಳೆ. ಇದಾದ ನಂತರ ಗಂಡ ಹೆಂಡತಿ ಇಬ್ರು ರಾತ್ರಿ ಪೂರ್ತಿ ಕೂತ್ಕೊಂಡು ಯೋಚನೆ ಮಾಡ್ತಾರೆ, ಈ ಹೆಣವನ್ನ ನಾವು ಸುಡಬೇಕು ಅಥವಾ ಹೂಳ್ಬೇಕು ಅನ್ನುವಂತ ಒಂದು ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. ಸುಟ್ಟರೆ ಇಷ್ಟೊಂದು ಬೆಂಕಿ ಬಂದ್ರೆ ಗ್ರಾಮಸ್ಥರು ಕೇಳಿದ್ರೆ ಏನ್ ಹೇಳೋದು ಅನ್ನುವಂತ ಒಂದು ಸಂದರ್ಭದಲ್ಲಿ ಅವರಿಬ್ರು ಅದನ್ನ ಹೂಳೋದಕ್ಕೆ ಡಿಸೈಡ್ ಮಾಡ್ತಾರೆ. ಸುನಂದಮ್ಮನ ಮೃತದೇಹವನ್ನ ಇವರು ವೆಂಕಟೇಶ್ ನಾಯಕ್ ಅನ್ನುವಂತ ವ್ಯಕ್ತಿಯ ರೇಷ್ಮೆ ತೋಟದಲ್ಲಿ ಹೂಳ್ಲಿಕ್ಕೆ ಡಿಸೈಡ್ ಮಾಡ್ತಾರೆ. ಹೂತ ನಂತರ ಮರುದಿನ ತೋಟದ ಕೆಲಸಗಾರರು ಆ ಜಾಗಕ್ಕೆ ಬಂದಾಗ ಅಲ್ಲಿ ಹೂತಂತ ಒಂದು ಸ್ಥಳದಲ್ಲಿ ಹೆಂಗಸಿನ ಒಂದು ಕೂದಲು ಸಿಕ್ಕಿ ಕೂಲಿ ಕಾರ್ಮಿಕರಿಗೆ ಬಂದಂತ ಒಂದು ಸಂದೇಹದ ಆಧಾರದ ಮೇಲೆ ಅವರು ಪೊಲೀಸ್ ಠಾಣೆಗೆ ಇನ್ಫಾರ್ಮ್ ಮಾಡಿದ ಕೂಡಲೇ ಕನಕಪುರ ಗ್ರಾಮಾಂತರ ಪೊಲೀಸ್ ಠಾಣೆಯ ಸಿಬ್ಬಂದಿ ವರ್ಗದವರು ಇನ್ವೆಸ್ಟಿಗೇಷನ್ ನಡೆಸಿದ ಪ್ರಕಾರ ಗೊತ್ತಾದಂತ ವಿಚಾರ, ರವಿ ಮತ್ತು ಆಶಾ ಗಂಡ ಹೆಂಡತಿ ಇಬ್ರು ಈ ಕೊಲೆಯನ್ನ ಮಾಡಿ ಇವರು ಪಡೆದುಕೊಂಡಂತ ಎಲ್ಲಾ ಒಡವೆಗಳು, ಸುನಂದಮ್ಮಳ ಒಡವೆಗಳು ಏನಿತ್ತು ಇದನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ ಮತ್ತು ಗಂಡ ಹೆಂಡತಿ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ ಆಲ್ರೆಡಿ. ಇನ್ನು ಕೊಲೆಯಾದಂತ ದುರ್ದೈವಿ ಸುನಂದಮ್ಮಳ ವಯಸ್ಸು 55, ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಟಿ ಗೊಲ್ಲಹಳ್ಳಿಯ ನಿವಾಸಿಯಾಗಿದ್ರು.